ನನ್ನ ಹೆಸರು ಯಶವಂತ್ ಎಸ್ ಎಲ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದಿನ ತರಗತಿಯಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರು ವ್ಯಾಘ್ರಗೀತೆ ಎಂಬ ಗದ್ಯ ಭಾಗವನ್ನು ಬೋಧಿಸಿದ್ದರು. ನಮ್ಮ ಕಲಿಕಾ ಸಾಮರ್ಥ್ಯವನ್ನು ನಿರೂಪಿಸಲು ನಾವು ಈ ಅವಧಿಯಲ್ಲಿ ಕಲಿಕಾ ಚಟುವಟಿಕೆಗಳ ಮೂಲಕ ನಮ್ಮ ಕಲಿಕಾ ಸಾಮರ್ಥ್ಯವನ್ನು ನಿರೂಪಿಸಲಿದ್ದೇವೆ. ಮೊದಲನೆಯದಾಗಿ ಕವಿಕಾವ್ಯ ಪರಿಚಯವನ್ನು ಮಾಡಲು ವಿನಯ್ ಮತ್ತು ಪಾಠದ ಆಶಯವನ್ನು ಭುವನ್ HD, ಪಾಠದ ಪ್ರವೇಶವನ್ನು ಹಾಲ್ಸ್ವಾಮಿ MD, ಪಾಠದ ಸಾರಾಂಶವನ್ನು ತನೋಜ್ HV ಮತ್ತು ಕಲಿಕಾ ಚರ್ಚೆಯನ್ನು ಜ್ಯೋತಿ ಮತ್ತು ಸಂಗಡಿಗರು ಮತ್ತು ನವೀನ್ ಮತ್ತು ಸಂಗಡಿಗರು ಅಭಿವ್ಯಕ್ತಗೊಳಿಸಲಿದ್ದಾರೆ. ಎಲ್ಲರಿಗೂ ನನ್ನ ಧನ್ಯವಾದಗಳು.
ನನ್ನ ಹೆಸರು ವಿನಯ್ ಕುಮಾರ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ವ್ಯಾಘ್ರಗೀತೆಯ ಕೃತಿಕಾರ ಪರಿಚಯವನ್ನು ಮಾಡುತ್ತಿದ್ದೇನೆ. ಲೇಖಕರು ಎಸ್.ಎನ್. ಮೂರ್ತಿರಾವ್. ಅವರ ಪೂರ್ಣ ಹೆಸರು ಅಕ್ಕಿಹೆಬ್ಬಾಳ್ ನರಸಿಂಹ ಮೂರ್ತಿರಾವ್. ಅವರ ಕ್ರಿಸ್ತ ಶಕ 1900. ಅವರ ಜನ್ಮಸ್ಥಳ ಮಂಡ್ಯ ಜಿಲ್ಲೆ ಅಕ್ಕಿಹೆಬ್ಬಾಳ್ನವರು. ಅವರ ಮೈಸೂರು ವಿದ್ಯಾಸಂಸ್ಥೆಯಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಆಕಾಶವಾಣಿ ಸಹಾಯಕ ಸೇವೆ ಸಲ್ಲಿಸುತ್ತಿದ್ದರು ಮತ್ತು ಕನ್ನಡ ಮತ್ತು ಸಂಸ್ಕೃತಿಯ ಇಲಾಖೆಯ ಮತ್ತು ಸಹಾಯಕ ಸೇವೆ ಸಲ್ಲಿಸುತ್ತಿದ್ದರು. ಪ್ರಮುಖ ಆಧುನಿಕ ಮತ್ತು ಗದ್ಯ ಬರಹ ಮತ್ತು ಪ್ರಬಂಧಗಾರರಲ್ಲಿ ಇವರು ಒಬ್ಬರು. ಅವರ ಕೃತಿ ನೋಡೋದಾದರೆ ಹಗಲುಗನಸುಗಳು, ಅಮೆರಿಕ ಯಾತ್ರೆ, ಜನುಗುವ ಮಿಂಚು ಮತ್ತು ಪೂರ್ವ ಪ್ರಮಾಣರಾಗಿ ಚಂಡಮಾರುತ ಮತ್ತು ಮುಂತಾದ ಕೃತಿಗಳು ರಚಿಸಿದ್ದಾರೆ. ಅವರ ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿ. ಅವರು ವಿದ್ಯಾಸಂಸ್ಥೆಯ ಗೌರವ ಡಿಲಿಟ್ ಪದವಿ ನೀಡಿದ್ದಾರೆ. ಅವರು 1982ರಂದು ಕೈವಾರದಲ್ಲಿ ಸಮಾವೇಶಗೊಂಡ 56ನೇ ಭಾರತದ ಕನ್ನಡ ಪ್ರಮುಖ ಸಮ್ಮೇಳನಾಗಿ ಅಧ್ಯಕ್ಷರಾಗಿದ್ದಾರೆ.
ನನ್ನ ಹೆಸರು ಭುವನ್ HD. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ವ್ಯಾಘ್ರಗೀತೆಯ ಪಾಠದ ಆಶಯವನ್ನು ತಿಳಿಸಿಕೊಡುತ್ತಿದ್ದೇನೆ. ಜೀವ ಜಗತ್ತು ವಿಸ್ತಾರವಾದದ್ದು, ವೈವಿಧ್ಯಮಯವಾದದ್ದು. ಪರಿಸರದಲ್ಲಿ ಎಲ್ಲ ಪ್ರಾಣಿಗಳಿಗೂ ಬದುಕುವ ಹಕ್ಕಿದೆ. ಅವುಗಳು ನಿಸರ್ಗ ನಿಯಮದಂತೆ ಬಾಳುತ್ತವೆ. ಪರಿಸರ ಸಮತೋಲನದಲ್ಲಿ ಒಂದು ಮತ್ತೊಂದನ್ನು ಆಧರಿಸುವುದು ಅನಿವಾರ್ಯ ವಾಸ್ತವ ಸಂಗತಿ. ಇಂಥ ಪರಿಸ್ಥಿತಿಯಲ್ಲೂ ಹಾಸ್ಯದ ನೆಲೆಯಲ್ಲಿ ತಿಳಿಸಿದಾಗ ಹಲವು ವೈಚಿತ್ರ್ಯಗಳು ತೋರಬಹುದು. ಪ್ರಾಣಿಗಳಿಗಿರುವ ಭಯ ಮತ್ತು ಸಹಜ ಜೀವನ ಧರ್ಮವಾಗಿಯೂ ತೋರಬಹುದು. ಅದರ ಮರ್ಮವನ್ನರಿತ ವ್ಯಕ್ತಿ ಕೌಶಲ್ಯದಿಂದ ಮೇಲ್ಗೈ ಸಾಧಿಸಿರುವ ಬಗೆ ವಿಶಿಷ್ಟವಾದುದೆಂಬುದು ಜನಿತವಾಗಿದೆ. ಧನ್ಯವಾದಗಳು.
ನನ್ನ ಹೆಸರು ಹಾಲಸ್ವಾಮಿ MD. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ವ್ಯಾಘ್ರಗೀತೆಯಲ್ಲಿರುವ ಪ್ರವೇಶವನ್ನು ಹೇಳುತ್ತಿದ್ದೇನೆ. ಆಧುನಿಕ ಶಿಕ್ಷಣ ಕ್ಷೇತ್ರ ವಿಸ್ತಾರಗೊಂಡಂತೆಲ್ಲ ಸಾಹಿತ್ಯ ಕ್ಷೇತ್ರವು ಹೊಸ ಹೊಸ ಆಯಾಮಗಳನ್ನು ಹೊಂದುತ್ತಾ ಬಂದಿದೆ. ಕಾವ್ಯ, ನಾಟಕ ಎಂಬ ಬೆರಳೆಣಿಕೆಯಷ್ಟು ಪ್ರಕಾರಗಳನ್ನು ಹೊಂದಿದ್ದ ಕನ್ನಡ ಸಾಹಿತ್ಯವು ಆಧುನಿಕ ಶಿಕ್ಷಣದಿಂದ, ಅದರಲ್ಲೂ ಇಂಗ್ಲಿಷ್ ಸಾಹಿತ್ಯ ಸಾಮೀಪ್ಯದಿಂದ ಭಾವಗೀತೆ, ಜೀವನ ಚರಿತ್ರೆ, ಪ್ರಬಂಧಗಳು, ಸಂಶೋಧನಾತ್ಮಕ ಲೇಖನಗಳೇ ಮೊದಲಾದ ಅನೇಕ ಪ್ರಕಾರಗಳನ್ನು ಕಂಡಿತು. ಪ್ರಬಂಧ ಪ್ರಕಾರವೊಂದರಲ್ಲೇ ಲಲಿತ ಪ್ರಬಂಧ, ಹರಟೆ ರೂಪದ ಪ್ರಬಂಧ, ಸಂಶೋಧನಾತ್ಮಕ ಪ್ರಬಂಧ, ವೈಚಾರಿಕ ಪ್ರಬಂಧ, ವೈಜ್ಞಾನಿಕ ಪ್ರಬಂಧ, ಪ್ರವಾಸ ಪ್ರಬಂಧ ಮೊದಲಾದ ಒಳ ಪ್ರಭೇದಗಳನ್ನು ನೋಡಬಹುದು. ಲಲಿತ ಪ್ರಬಂಧವೊಂದನ್ನು ಎಷ್ಟು ಸುಂದರವಾಗಿಸಬಹುದೆಂಬುದನ್ನು ಎ.ಎನ್. ಮೂರ್ತಿರಾಯರು ಇಲ್ಲಿ ತೋರಿಸಿದ್ದಾರೆ. ಹಿಂಸ್ರ ಪಶುಗಳು ಸಹ ಬದುಕುವುದಕ್ಕೆ ಒಂದು ಆದರ್ಶವನ್ನು ಪಾಲಿಸುವಾಗ ಪುಣ್ಯಭೂಮಿ ಭಾರತದಲ್ಲಿರುವ ಮನುಷ್ಯರು ಹಿರಿಯರ ಆದರ್ಶವನ್ನು ಪಾಲಿಸಿದರಾಗದೆ ಎಂಬುದನ್ನು ವಿಡಂಬಿಸಿರುವುದು ಇಲ್ಲಿನ ವಿಶೇಷ. ಧನ್ಯವಾದಗಳು.
ಗದ್ಯದ ಸಾರಾಂಶವನ್ನು ಮಾಡಲು ತನೋಜ್ HV ಬರುತ್ತಿದ್ದಾರೆ.
ನನ್ನ ಹೆಸರು ತನೋಜ್ HV. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ವ್ಯಾಘ್ರಗೀತೆಯ ಪಾಠವನ್ನು ಕಥೆಯ ರೂಪದಲ್ಲಿ ಹೇಳಲಿದ್ದೇನೆ. ವ್ಯಾಘ್ರಗೀತೆಯನ್ನು ಬರೆದ ಎ.ಎನ್. ಮೂರ್ತಿರಾವ್ ಅವರ ಗೆಳೆಯರಾದ ಕೃಷ್ಣಮೂರ್ತಿಯವರ ವಂಶದವರ ಕತೆ, ವಂಶದ ಹಿರಿಯರ ಕತೆ ಇದು. ಈ ಕಥೆಯ ನಾಯಕರು ಬರುವ ಕಾಲದಲ್ಲಿ ಮಂತ್ರಿತ್ವ ಹೋಗಿ ಶಾನುಭೋಗಿಗೆ ಮಾತ್ರ ಉಳಿದಿತ್ತು. ಈ ಶಾನುಭೋಗರು ಕೃತಿ ಪುಸ್ತಕವನ್ನು ತಮ್ಮ ರಾಜ ಲಾಂಛನ ಎಂದು ಭಾವಿಸಿದ್ದರು. ಇವರು ಎಂದೂ ತೆರಿಗೆಯನ್ನು ರೈತರಲ್ಲಿ ಪೀಡಿಸಿ ಪಡೆಯುತ್ತಿರಲಿಲ್ಲ, ಇದ್ದಷ್ಟರಲ್ಲೇ ತೃಪ್ತಿ ಪಡುತ್ತಿದ್ದರು. ಒಂದು ದಿನ ಹೀಗೆ ಇರಸಾಲಿಗಾಗಿ ಚಿಕ್ಕನಾಯಕನಹಳ್ಳಿಗೆ ಹೋಗಿರುತ್ತಾರೆ. ಆಗ ಅಲ್ಲಿ ಖಜಾನೆಗೆ ಹಣ ಕಟ್ಟಿ ತನ್ನ ಸ್ನೇಹಿತರನ್ನು ಭೇಟಿ ಮಾಡಿ ಹಿಂತಿರುಗುವಾಗ ಸಂಜೆ 6 ಗಂಟೆ ಆಗಿರುತ್ತೆ. ಹೀಗೆ ಬೇಗ ಹೆಜ್ಜೆ ಹಾಕಿದರೆ ನಾನು ಸಂಜೆ ಊಟದ ಹೊತ್ತಿಗೆಲ್ಲ ಮನೇಲಿ ಇರ್ಬೋದು ಅಂತ ಯೋಚನೆ ಮಾಡಿಬಿಟ್ಟು ಅವರು ಬೇಗ ಬೇಗ ಹೆಜ್ಜೆ ಹಾಕಕ್ಕೆ ಶುರು ಮಾಡ್ತಾರೆ. ಅವರು ಅಲ್ಲಿಂದ ಹೋಗ್ಬೇಕಂದ್ರೆ ಮದಲಿಂಗ ಅನ್ನೋ ಕಣಿವೆ ದಾಟಿ ಹೋಗ್ಬೇಕಿತ್ತು. ಅವ್ರು ಅಲ್ಲಿ ತಲುಪುವಷ್ಟೊತ್ತಿಗೆ ರಾತ್ರಿ ಆಗಿರುತ್ತೆ. ಅವರು ರಾತ್ರಿ ಆಗ್ತಾ ಆಗ್ತಾ ಅವರಿಗೆ ಹಸಿವು ಮತ್ತು ಭಯ ಎರಡೂ ಶುರುವಾಗುತ್ತೆ.
ಹಾಗೆ ನಡೀತಾ ನಡೀತಾ ಹೋಗ್ತಾ ಇರ್ತಾರೆ. ಅಷ್ಟೇ ರಸ್ತೆಯ ಸ್ವಲ್ಪ ದೂರದಲ್ಲಿ ಒಂದು ಹುಲಿ ಮಲಗಿರುತ್ತೆ. ಆ ಹುಲಿಗೆ ಆಗ್ತಾನೆ ಎದ್ಬಿಟ್ಟು ಆಗ್ತಾನೆ ಎದ್ದಿರುತ್ತೆ. ಅದಕ್ಕೆ ಹೊಟ್ಟೆ ಹಸಿವಾಗ್ತಾ ಇರುತ್ತೆ. ಅದಕ್ಕೆ ಇದ್ದಕ್ಕಿದ್ದಂಗೆ ಏನೋ ಗಂಧದ ಸ್ಮೆಲ್ ಬರುತ್ತೆ, ಗಂಧದ ವಾಸನೆ ಬರೋದು, ಸುವಾಸನೆ ಬರೋಕೆ ಹಿಡಿಯುತ್ತೆ. ಅದು ಸ್ವಲ್ಪ ಮುಂದೆ ಬಂದು ನೋಡಿದ್ರೆ ಅಲ್ಲಿ ಅದಕ್ಕೆ ಪರಮಾನಂದ ಆಗುತ್ತೆ. ಯಾಕಂದರೆ ಅಲ್ಲಿ ಒಬ್ಬ ಮನುಷ್ಯ ಗುಂಡು ಗುಂಡಿಗೆ ಇರ್ತಾನೆ. ಅದು ಆದರೆ ಆ ಸಂತೋಷ ಅದಕ್ಕೆ ಸ್ವಲ್ಪ ಹೊತ್ತು ಮಾತ್ರ ಇತ್ತು. ಯಾಕಂದರೆ ಅವನು ಬೆನ್ನ ಹಿಂದೆ ಮಾಡಿ, ಬೆನ್ನು ಆ ಹುಲಿಗೆ ಬೆನ್ನು ಮಾಡಿ ಹೋಗ್ತಾ ಇರ್ತಾನೆ. ಅದು ಒಂದು ಯೋಚನೆ ಮಾಡುತ್ತೆ, ಅದು ನಾನು ಅದ್ರ ಮುಂದ್ಗಡೆ ಹೋಗ್ಬಿಟ್ಟು ತಿನ್ನೋಣ ಅಂತ ಹೇಳಿ ಯೋಚನೆ ಮಾಡುತ್ತೆ ಅದು. ಆದರೆ ಶಾನ್ಭೋಗ್ರಿಗೂ ಹಿಂದ್ಗಡೆ ಹುಲಿ ಬರ್ತಿರೋದು ಗೊತ್ತಾಗುತ್ತೆ. ಆ ಶಾನ್ಭೋಗ್ರಿಗೂ ಗೊತ್ತಿರುತ್ತೆ ಅದು ಹಿಂದ್ಗಡೆಯಿಂದ ದಾಳಿ ನಡೆಸಲ್ಲ ಅಂತ. ಆ ಹುಲಿ ಮುಂದ್ಗಡೆ ಬರ್ತಿದ್ದಂಗೆ ನಾನು ಉಲ್ಟಾ ತಿರ್ಗಾನ ಅಂತ ಹೇಳಿ ಅವನು ಯೋಚನೆ ಮಾಡ್ತಾನೆ. ಹುಲಿ ಮುಂದೆ ಬರ್ತಿದ್ದಂಗೆ ಶಾನ್ಭೋಗ ಹಿಂದೆ ಈ ಕಡೆ ತಿರುಗ್ತಾನೆ. ಅದೇ ಅದೇ ಥರ ಒಂದು ಎರಡು ಮೂರು ಸತಿ ಮಾಡ್ತಾ ಮಾಡ್ತಾ ಶಾನ್ಭೋಗ್ರಿಗೆಲ್ಲ ಸುಸ್ತಾಗಿರುತ್ತೆ. ಆ ಟೈಮಲ್ಲಿ ನಾನು ಹೆಂಗಾದರೂ ಮಾಡಿ, ನನ್ನ ಹತ್ರ ಯಾವುದೇ ಆಯುಧ ಇಲ್ಲ, ಹೆಂಗಾದರೂ ಮಾಡಿ ಈ ಕಿರ್ದಿ ಪುಸ್ತಕನ ಮುಖದ ಮೇಲೆ ಹೊಡೆದು ಅದು ಅದ್ರ ತಲೆ ಹಿಂಗೆ ಅಲ್ಲಾಡಿಸೋಷ್ಟರಲ್ಲೇ ನಾನು ಹೋಗಿ ಮರ ಹತ್ತೋಣ ಅಂತ ಯೋಚನೆ ಮಾಡುತ್ತೆ. ಅವನು ಅದೇ ಥರ ಕಿರ್ದಿ ಪುಸ್ತಕನ ಅದು ಮುಖದ ಮೇಲೆ ಹೊಡಿತಾನೆ. ಅದು ಒಂದೇ ಸತಿ ಅದು ಆಶ್ಚರ್ಯ ಆಗುತ್ತೆ, ಏನೋ ಮುಖದ ಮೇಲೆ ಬಂದು ಹೊಡಿತಲ್ಲ ಅಂತ. ಅವನು ಮರ ಹತ್ತೋದ್ರೊಳಗೆ ಎಡವಿ ಬೀಳ್ತಾನೆ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಆ ಕಡೆಯಿಂದ ಎತ್ತಿನ ಗಾಡೀಲಿ ರೈತರು ಚಿಕ್ಕನಾಯಕನಹಳ್ಳಿಗೆ ತೆಂಗಿನಕಾಯಿನ ಮಾರಿಬಿಟ್ಟು ಬರ್ತಾ ಇರ್ತಾರೆ. ಅಲ್ಲಿ ಎತ್ತುಗಳು ಇದ್ದಕ್ಕಿದ್ದಂಗೆ ನಿಂತ್ಕೊಂಡ್ಬಿಡ್ತವೆ. ಯಾಕೆ ಅಂತ ನೋಡಿದ್ರೆ ಅಲ್ಲಿ ಸ್ವಲ್ಪ ಮುಂದೆ ಹುಲಿ ಗರ್ಜಿಸ್ತಾ ಇರುತ್ತೆ. ಆ ಹುಲಿ ಸಿಟ್ಟು ಮತ್ತು ಆಕ್ರೋಶ ಮತ್ತು ಬೇಜಾರಿನಿಂದ ಕೂಗ್ತಾ ಇರುತ್ತೆ. ಆ ಹುಲಿ ಬೇಜಾರಿಂದ ಕೂಗ್ತಾ ಮತ್ತೆ ವಾಪಸ್ ಹೋಗುತ್ತೆ. ಅಲ್ಲಿದ್ದ ರೈತರು ಒಂದು ಐದು ಜನ ಇರ್ತಾರೆ. ಅವ್ರು ಬಂದ್ಬಿಟ್ಟು ಶಾನ್ಭೋಗ್ರನ್ನ ಎಬ್ಬಿಸ್ಬಿಟ್ಟು ಎಬ್ಬಿಸ್ತಾರೆ. ನಾನು ಯಾಕೆ ಇಲ್ಲಿ ಬಿದ್ದಿದ್ದೀನಿ, ನಾನು ಯಾಕೆ ಇಲ್ಲಿ ಬಿದ್ದಿದ್ದೀನಿ ಅಂತ ಯೋಚನೆ ಮಾಡ್ತಾನೆ ಶಾನ್ಭೋಗ್ರು. ಆಮೇಲೆ ಆ ರೈತರ ಹತ್ರ ಕೇಳ್ತಾನೆ, ನಾನು ಯಾವ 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 ಕಡೆ ಮುಖ ಮಾಡಿ ಮಲಗಿದ್ದೆ ಅಂತ. ಅವರು ರೈತರಿದ್ದವರು, ನೀನು ನೆಲದ ಮೇಲೆ ಮುಖ ಮಾಡಿ ಬಿದ್ದಿದ್ದೆ ಅಂತ ಹೇಳ್ತಾನೆ. ಅವನು ಶಾನ್ಭೋಗ ಹಂಗೆ ಹೇಳ್ತಾನೆ, ಓ ನನ್ನ ಹುಲಿ ನನ್ನ ಬೆನ್ನು ಮಾಡಿ ಮಲಗಿದ್ದಕ್ಕೆ ನಾನು ತಿಂದಿಲ್ಲ, ಹಂಗೆ ಹೋಗಿದೆ ಅಂತ ಹೇಳಿ ಹುಲಿಗೆ ಕೃತಜ್ಞತೆ ಸಲ್ಲಿಸ್ತಾ ಇರ್ತಾನೆ. ಆ ರೈತರೆಲ್ಲ ಇವನು ಏನು ಹುಚ್ಚನ ಇವನು, ಈ ಥರ ಮಾತಾಡ್ತಾನೆ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಎತ್ತಿನ ಗಾಡಿಯಲ್ಲಿ ಹೋಗ್ತಾ ಎಲ್ಲ ಕತೆ ಹೇಳ್ತಾನೆ ಅಲ್ಲಿ ರೈತರಿಗೆ. ಮನೆಗೆ ಹೋಗ್ಬಿಟ್ಟು ಅವನು ನೆಮ್ಮದಿಯಾಗಿ ಹೆಂಡತಿ ಬಿಸಿ ಬಿಸಿ ಅಡುಗೆ ಮಾಡಿರ್ತಾಳೆ, ಊಟ ಮಾಡಿಬಿಟ್ಟು ಮಲಗ್ತಾನೆ. ಸೊ ಆ ಕಿರ್ದಿ ಪುಸ್ತಕನ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತಾರೆ. ಹಾಗೆ ಅವರು ಸ್ವಲ್ಪ ಕೆಲವು ವರ್ಷ ಆದಮೇಲೆ ಅವನಿಗೆ ವಯಸ್ಸಾಗಿ ಸಾಯ್ತಾನೆ. ಅದನ್ನು ಅವ್ರ ವಂಶ ಪರಂಪರೆಯವರೆಲ್ಲರೂ ಕಿರ್ದಿ ಪುಸ್ತಕ ನಮ್ಮ ಮುತ್ತಾತನ ಬಚಾವ್ ಮಾಡ್ತು, ಬಚಾವ್ ಮಾಡ್ತು ಅಂತೇಳಿ ಎಲ್ಲರೂ ಅದನ್ನು ಪೂಜೆ ಮಾಡ್ತಾರೆ. ಆದರೆ ನಿಜವಾಗ್ಲೂ ಆ ಹುಲಿಯ ಪ್ರಜಾನಿಷ್ಠೆಯಿಂದ ಹಾಗೂ ಆ ಹುಲಿಯ ಧರ್ಮದಿಂದ ಒಂದು ಶಾನ್ಭೋಗ ಬದುಕೊಂಡಿರ್ತಾನೆ.
ಪದ್ಯದ ಸಾರಾಂಶವನ್ನು ಮಾಡಿದ ತನುಜ್ ಇವನಿಗೆ ಧನ್ಯವಾದಗಳು.
ಮುಂದಿನದಾಗಿ ಕಲಿಕಾ ಚರ್ಚೆಯನ್ನು ಮಾಡಲು ಜ್ಯೋತಿ ಮತ್ತು ಸಂಗಡಿಗರು. ಕಲಿಕಾ ಚರ್ಚೆಯನ್ನು ಮಾಡಲು ನವೀನ್ ಬಾಲಕರಿಂದ ನವೀನ ಮತ್ತು ಸಂಗಡಿಗರು. ಈಗ ಪ್ರಶ್ನೆಗಳನ್ನು ಕೇಳಲಿದ್ದಾರೆ ಬಾಲಕಿಯರು.
ನನ್ನ ಹೆಸರು ಪ್ರಿಯಾಂಕಾ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು?
ಅವರಿಗೆ ಹೊಟ್ಟೆ ಹಸಿವು ಮತ್ತೆ ಭಯದಿಂದ ತಲೆ ಸುತ್ತು ಬಂದಿತು.
ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು?
ಕಿರುತಿ ಪುಸ್ತಕ.
ನನ್ನ ಹೆಸರು ಸಿಂಚನ ಬಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಾನುಭೋಗಿಕೆ ಎಂದರೇನು?
ಸರ್, ನಮ್ಮ ಹೆಸರು ಆಡಿಯನ್ಸಿಗೆ ಕೇಳ್ಬೋದಾ? ಕೇಳಿ ಕೇಳಿ.
ಶಾನುಭೋಗಿಕೆ ಎಂದರೇನು?
ನಾನು ಹೇಳ್ತೀನಿ. ಕಂದಾಯ ವಿವರಣಗಳನ್ನು ಒಳಗೊಂಡ ಪುಸ್ತಕವನ್ನೇ ಚಿಟ್ಟಿ ಪುಸ್ತಕ ಎನ್ನುವರು. ಆ ಚಿಟ್ಟಿ ಪುಸ್ತಕ ಶಾನುಭೋಗರ ಹತ್ರ ಇರುತ್ತದೆ. ಅದಕ್ಕೆ ಶಾನುಭೋಗಿಕೆ ಎನ್ನುವರು.
ಹಿರಸಾಲಿಗೆ ಎಂದರೇನು?
ರೈತರಿಂದ ಪಡೆದ ದವಸ ಧಾನ್ಯಗಳನ್ನು ಖಜಾನೆಗೆ ಕೊಡುವುದನ್ನು ಹಿರಸಾಲಿಗೆ ಎನ್ನುವರು.
ನನ್ನ ಹೆಸರು ಪ್ರಾರ್ಥನಾ. ನಾನು ಇಂದು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹುಲಿಯ ಜಾತಿಗೆ ಸೇರಿದ ಪ್ರಾಣಿ ಯಾವುದು?
ಹುಲಿಯ ಜಾತಿಗೆ ಸೇರಿದ ಪ್ರಾಣಿ ಬೇಕು.
ಘಾಣೇಂದ್ರಿಯ ಎಂದರೇನು?
ಮೂಗು. ಮೂಗು.
ನನ್ನ ಹೆಸರು ಜ್ಯೋತಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಾನುಭೋಗರ ತಮ್ಮ ಹಳ್ಳಿಯ ತಲುಪಲು ಬೇಕಾದ ಯಾವ ಶಾನುಭೋಗರು ತಮ್ಮ ಹಳ್ಳಿಗೆ ತಲುಪಬೇಕಾದ ಯಾವ ಕಣಿವೆಯಲ್ಲಿ ಹಾದು ಹೋಗುತ್ತಿದ್ದರು?
ಅರ್ಧಲಿಂಗನ ಕಣಿ.
ಬಾಲಕರು ಬಾಲಕಿಯರಿಗೆ ಪ್ರಶ್ನೆ ಕೇಳುವ ಸಮಯ.
ನನ್ನ ಹೆಸರು ಕಿಶನ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಪ್ರಶ್ನೆಗಳನ್ನು ಕೇಳುತ್ತೇನೆ ಬಾಲಕಿಯರಿಗೆ. ಧರ್ಮದ ವಿರುದ್ಧಾರ್ಥಕ ಪದ ಯಾವುದು?
ಅಧರ್ಮ.
ಒಬ್ಬರೇ ಹೇಳಿ.
ನನ್ನ ಹೆಸರು ಯಶವಂತ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಮದಲಿಂಗನ ಕಣಿವೆಯಲ್ಲಿ ಹೋಗುವಾಗ ಶಾನುಭೋಗರು ಏನೆಂದು ಯೋಚಿಸಿದರು? ಮದಲಿಂಗನ ಕಣಿವೆಯಲ್ಲಿ ಹೋಗುವಾಗ ಶಾನುಭೋಗರು ಏನೆಂದು ಯೋಚಿಸಿದರು?
ನಾನು ಹೇಳ್ತೀನಿ. ಮದಲಿಂಗನ ಕಣಿವೆಯನ್ನು ದಾಟಿ ಹೋಗುವಾಗ ಸ್ವಲ್ಪ ದೊಡ್ಡ ಹೆಜ್ಜೆ ಹಾಕಿದರೆ ಊಟದ ಹೊತ್ತಿಗೆ ಊರು ಸೇರಿಕೊಳ್ಳಬಹುದೆಂದು ಹೇಳಿ ಯೋಚಿಸ್ಕೊಳ್ತಾರೆ.
ನಿಮ್ಮ ಉತ್ತರ ಸರಿಯಾಗಿದೆ.
ನನ್ನ ಹೆಸರು ತನೋಜ್. ನನ್ನ ಪ್ರಶ್ನೆ, ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಏಕೆ ಹೋದರು?
ವಸೂಲಿ ಮಾಡುವ ಹಣವನ್ನು ಕಟ್ಟಲು ಮತ್ತು ಸ್ನೇಹಿತರನ್ನು ಭೇಟಿಯಾಗಲು ಹೋದರು.
ಸರ್, ಪ್ರಶ್ನೆ
ಸ್ಪಷ್ಟವಾಗಿ ಉತ್ತರವನ್ನು ಹೇಳಿ.
ಖಜಾನೆಗೆ ಹಣ ಕಟ್ಟಲಿಕ್ಕೆ ಸ್ನೇಹಿತರನ್ನು ಭೇಟಿ ಮಾಡಲಿಕ್ಕೆ ಹೋಗಿದ್ದರು.
ಸರಿಯಾದ ಉತ್ತರ.
ತೀರಸಾಲಿಗಾಗಿ ಶಾನುಭೋಗರು ಯಾವ ಊರಿಗೆ ಹೋಗಿದ್ದರು?
ಚಿಕ್ಕನಾಯಕನಹಳ್ಳಿಗೆ ಹೋಗಿದ್ದರು.
ನಿಮ್ಮ ಉತ್ತರ ಸರಿಯಾಗಿದೆ.
ವ್ಯಾಘ್ರಗೀತೆ ಪಾಠದಲ್ಲಿ ಬರುವ ಐದು ನಿರುಕ್ತಿ ಪದಗಳನ್ನು.
ಸಾಲು ಸಾಲು, ಬಣ್ಣ ಬಣ್ಣ, ಮೇಲೆ ಮೇಲೆ, ಬೇಗ ಬೇಗ, ಈಗ ಈಗ.
ದ್ವಿರುಕ್ತಿ ಪದವನ್ನು ಮತ್ತೆ ಸ್ಪಷ್ಟವಾಗಿ ಹೇಳಿ.
ಸಾಲು ಸಾಲು, ಬೇಗ ಬೇಗ, ಮೇಲೆ ಮೇಲೆ, ಯುಗ ಯುಗ, ಬಣ್ಣ ಬಣ್ಣ.
ಸರಿಯಾದ ಉತ್ತರ.
ಸರಿಯಾದ ಉತ್ತರ.
ನನ್ನ ಹೆಸರು ನವೀನ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಭಗವದ್ಗೀತೆ ರಚಿಸಿದವರು ಯಾರು?
ಭಗವದ್ಗೀತೆಯನ್ನು ರಚಿಸಿದವರು ಮಹರ್ಷಿ ವೇದವ್ಯಾಸರು.
ಲೇಖಕರ ಸ್ನೇಹಿತರ ಹೆಸರೇನು?
ಲೇಖಕರ ಸ್ನೇಹಿತರ ಹೆಸರು ಕೃಷ್ಣ.
ನಿಮ್ಮ ಉತ್ತರ ಸರಿ.
ಕಲಿಕಾ ಚರ್ಚೆಯನ್ನು ಮಾಡಿದ ನನ್ನೆಲ್ಲ ಗೆಳೆಯ ಗೆಳತಿಯರಿಗೂ ಧನ್ಯವಾದಗಳು. ಈಗ ಆಶುಭಾಷಣ ಸ್ಪರ್ಧೆ, ಆಶುಭಾಷಣವನ್ನು ಮಾಡಲು ಬರ್ತಿದ್ದಾರೆ ನನ್ನ ಗೆಳೆಯರು.
ಮೊದಲನೇದಾಗಿ ಯುವರಾಜ್ ಜಿ.
ಮನೆಗೆ ಬಂದ ವಿಷಯ ಶಾನುಭೋಗರು. ಶಾನುಭೋಗರು ಇರಸಾಲಿಗಾಗಿ ತಮ್ಮ ಖಜಾನೆ ಹಣ ಕಟ್ಟಲು ಖಜಾನೆಗೆ ಹೋದರು. ಚಿಕ್ಕನಾಯಕನಹಳ್ಳಿಗೆ ದಾಟಲು ಹೋಗುವ ದಾರಿ ಕಣಿವೆ ಮದಲಿಂಗನ ಕಣಿವೆಯನ್ನು ದಾಟಬೇಕಾಯಿತು. ಶಾನುಭೋಗರು ಇರಸಾಲಿಗಾಗಿ ತಮ್ಮ ಹಣವನ್ನು ರೈತರ ಜೊತೆಯಲ್ಲಿ ಸಂಗ್ರಹಿಸಿಟ್ಟ ತನ್ನ ಖಜಾನೆಯನ್ನು ಹಣ ಕಟ್ಟಲು ಹೋಗಿದ್ದರು. ತನ್ನ ಸ್ನೇಹಿತರನ್ನು ಭೇಟಿ ಮಾಡಲು ಹೋದರು. ಅವರು ನಡೆಸಬೇಕಾದ ದಾರಿಯಲ್ಲಿ ಒಂದು ಹುಲಿ ಮಲಗಿತ್ತು. ಅದು ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ಕಂಡು ಪರಮಾನಂದವಾಯಿತು. ಹುಲಿಯು ಭರತ ಕಣದ ವಂಶವನ್ನು ಧರ್ಮನಿಷ್ಠೆಯಿಂದ ನಾನು ಬೆನ್ನು ತೋರಿಸಿದ ಮನುಷ್ಯನನ್ನು ಕೊಲ್ಲಬಾರದು ಎಂದು ಯೋಚಿಸಿತು. ಶಾನುಭೋಗರು ರಾತ್ರಿಯಲ್ಲಿ ಅವರು ಮನೆಗೆ ಹೋಗಬೇಕಾದ್ರೆ ಸಮಯ 6 ಗಂಟೆಯಾಗಿತ್ತು. ಅವರ ಬ್ರಹ್ಮಾಸ್ತ್ರ ಕಿರುದಿ ಪುಸ್ತಕವಾಗಿತ್ತು. ಧನ್ಯವಾದಗಳು.
ಶಾನುಭೋಗರ ವಿಷಯವನ್ನು ಆಶುಭಾಷಣ ಮಾಡಿದಂತಹ ಯುವರಾಜ್ ಜಿ ಇವರಿಗೆ ಧನ್ಯವಾದಗಳು. ಎರಡನೇದಾಗಿ ವೀರೇಶ್.
ನೋಡ್ಕೊಂಡು ಹೇಳು. ನನಗೆ ಬಂದಿರುವ ವಿಷಯ ಕೃಷ್ಣಮೂರ್ತಿ. ಕೃಷ್ಣಮೂರ್ತಿಯವರು ವ್ಯಾಘ್ರಗೀತೆ ಪಾಠದ ಎ.ಎನ್. ಮೂರ್ತಿರವರ ಸ್ನೇಹಿತರು. ವ್ಯಾಘ್ರಗೀತೆ ಪಾಠದ ಕಥೆಯನ್ನು ಹೇಳುತ್ತಾರೆ. ಧನ್ಯವಾದಗಳು.
ಕೃಷ್ಣಮೂರ್ತಿ ಅವರ ಬಗ್ಗೆ ಹೇಳಿದ ವೀರೇಶ್ ಇವರಿಗೆ ಧನ್ಯವಾದಗಳು. ಮುಂದಿನದಾಗಿ ಯಶವಂತ್ ಎಲ್.
ನನಗೆ ಬಂದಿರುವ ವಿಷಯ ಕಿರ್ದಿ ಪುಸ್ತಕ. ಕಿರ್ದಿ ಪುಸ್ತಕ ಶಾನುಭೋಗನ ಬ್ರಹ್ಮಾಸ್ತ್ರವಾಗಿತ್ತು. ಕಿರ್ದಿ ಪುಸ್ತಕವು ರೈತರ ಕಂದಾಯವನ್ನು ಸಂಗ್ರಹಿಸುವ ಪುಸ್ತಕವಾಗಿತ್ತು. ಕಿರ್ದಿ ಪುಸ್ತಕವು ಶಾನುಭೋಗನನ್ನು ಹುಲಿಯಿಂದ ಕಾಪಾಡಲಾಗಿತ್ತು. ಕಿರ್ದಿ ಪುಸ್ತಕವನ್ನು ಈಗಲೂ ಶಾನುಭೋಗರ ವಂಶದವರು ಅದನ್ನು ಪೂಜೆಯನ್ನು ಮಾಡುತ್ತಾರೆ. ಧನ್ಯವಾದಗಳು.
ಕಿರ್ದಿ ಪುಸ್ತಕದ ಬಗ್ಗೆ ಆಶುಭಾಷಣ ಮಾಡಿದಂತಹ ಯಶವಂತ್ ಎಲ್ ಇವನಿಗೆ ಧನ್ಯವಾದಗಳು. ಮುಂದಿನದಾಗಿ ರಂಜಿತ್.
ನನ್ನ ಹೆಸರು ರಂಜಿತ್ ಕುಮಾರ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಬಂದಿರುವುದು ಪುಣ್ಯಕೋಟಿ. ಪುಣ್ಯಕೋಟಿಯು ಒಂದು ಗೋವು. ಅದು ಸತ್ಯ ಮತ್ತು ಪ್ರಾಮಾಣಿಕತೆಯಾಗಿತ್ತು. ಭರತ ಖಂಡದಲ್ಲಿ ಹುಟ್ಟಿರುವಂಥ ಈ ಗೋವು ಪ್ರಾಮಾಣಿಕತೆಯಿಂದ ಹುಲಿಯ ಮನಸ್ಸನ್ನು ಗೆದ್ದಿತು. ಧನ್ಯವಾದಗಳು.
ಪುಣ್ಯಕೋಟಿಯ ಬಗ್ಗೆ ಆಶುಭಾಷಣ ಮಾಡಿದಂತಹ ರಂಜಿತ್ ಕುಮಾರ್ ಇವನಿಗೆ ಧನ್ಯವಾದಗಳು. ಮುಂದಿನದಾಗಿ ಪ್ರಜ್ವಲ್.
ನನ್ನ ಹೆಸರು ಪ್ರಜ್ವಲ್. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಬಂದಿರುವ ವಿಷಯ ಹುಲಿ. ಪುಣ್ಯಕೋಟಿಯಲ್ಲಿ ಬರುವ ಹುಲಿಯು ಮತ್ತು ಈ ವ್ಯಾಘ್ರಗೀತೆಯಲ್ಲಿ ಬರುವ ಹುಲಿಯು ಅಜ್ಜ ಮತ್ತು ಮೊಮ್ಮಗನಾಗಿರುತ್ತಾರೆ. ಹುಲಿಯು ಶಾನುಭೋಗನಿಗೆ ನೋಡಿ ಪರಮಾನಂದವಾಗುತ್ತದೆ. ಆದರೆ ಆ ಪರಮಾನಂದವಾಗಲು ಕಾರಣ ಇರುತ್ತದೆ. ಈ ಭರತಖಂಡದಲ್ಲಿರುವ ಹುಲಿಗಳು ಅವರ ಧರ್ಮನಿಷ್ಠೆಯನ್ನು ಚಾಚು ತಪ್ಪದೆ ಪಾಲಿಸುತ್ತಾರೆ. ಆದ್ದರಿಂದ ಆ ಹುಲಿಗೆ ಒಂದು ಕಡೆ ಖುಷಿಯಾಗುತ್ತದೆ, ಇನ್ನೊಂದು ಕಡೆ ಬೇಸರವಾಗುತ್ತದೆ. ಧನ್ಯವಾದಗಳು.
ಹುಲಿಯ ಬಗ್ಗೆ ಮಾತನಾಡಿದಂತಹ ಪ್ರಜ್ವಲ್ ಇವನಿಗೆ ಧನ್ಯವಾದಗಳು. ಹಾಗೂ ಸಂಭಾಷಣೆಯನ್ನು ಮಾಡಿದಂತಹ ನನ್ನ ಎಲ್ಲ ಗೆಳೆಯರಿಗೂ ಧನ್ಯವಾದಗಳು.